ಏನು ಇಬ್ರು ನಿಂತ್ರಲ್ಲ ಮಗ ಮಗ ನೋಡ್ಕೊಂತ? ರತ್ನ ಅವ್ರೆ, ಕರ್ಕೋರಿ ಮೋನಿಕಾ ಅವ್ರನ್ನ, ಹತ್ತಸ್ರಿ ಗಾಡಿನ. ಸಂಜೆ ಮುಂದಾಗತ್ತ ವಾಪಸ್ ಕರ್ಕೊಂಬಂದು ಮೋನಿಕಾ ಅವ್ರನ್ನ ಮನಿ ಬಿಡ್ಬೇಕು. ನಮ್ದು ಯಾರಿಗೆ ಹೇಳ್ಬೇಕು ಗೋಳು, ಬರೀ ಇದಾಗತ್ ನಮ್ದು ಹಮಾಲಿ ಮಾಡೋದು, ಕರ್ಕೊಂಡೋಗು ಕಳಿಸು, ಕರ್ಕೊಂಡೋಗು ಕಳಿಸು. ಹಾ, ನಡ್ರಿ ನಡ್ರಿ. ನನ್ನ ವೈಫು ನನ್ನ ಫ್ಯಾಮ್ಲಿ ಮೇಲೆ ಮತ್ತೆ ಮೋನಿಕನ್ ಮೇಲೆ ಕಂಪ್ಲೇಂಟ್ ಕೊಟ್ಟಾಳ. ಇಲ್ಲ ರೀ, ನಿಮ್ಮ ಫ್ಯಾಮ್ಲಿ ಮೇಲೆ ಕಂಪ್ಲೇಂಟೇ ಕೊಟ್ಟಿಲ್ಲ ನಿಮ್ಮ ಹೆಂಡತಿ. ಕಂಪ್ಲೇಂಟ್ ಕೊಟ್ಟಿರೋದು ನಿಮ್ಮ ಮೇಲೆ ಮತ್ತೆ ನೀವು ಇಟ್ಕೊಂಡಿದ್ರಲ್ಲ, I mean ನಿಮ್ಮ ಈ ಗರ್ಲ್ ಫ್ರೆಂಡ್ ಮೇಲೆ.
ಸರ ಕರ್ಕೋರಿ ಸರ, ಮತ್ತೆ ನೀವು ಇಲ್ಲೇ ಡಿಸ್ಕಷನ್ ಮಾಡ್ಕೊಂಡು ನಿಂತಿರ್ತೀರಲ್ಲ, ಲೇಟ್ ಆಗತ್ತೆ ಅನ್ನೋದು ನೀವ, ಡಿಸ್ಕಷನ್ ಮಾಡೋದು ನೀವ. ಆ, ಬರ್ರಿ ರಮೇಶ್ ಅವರೇ, ಅಲ್ಲೇ ನಮ್ಮ ಸರ್ ನಿಮ್ಗೆ ಹೇಳ್ತಾರ ಎದಕ್ಕೆ ಕಂಪ್ಲೇಂಟ್ ಕೊಟ್ಟಾರ, ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಾರ, ಅದನ್ನೆಲ್ಲ ಅಲ್ಲಿ ಮಾತಾಡುವಂತ್ರಿ ಅಂತ. ಹತ್ತು ನಡ್ರಿ ಗಾಡಿ.
ಅಲ್ಲ, ನಾನು ನನ್ನ ಫ್ರೆಂಡ್ ಒಬ್ರು ಲಾಯರ್ ಅದಾರ, ಅವ್ರ ಜೊತೆಗೆ ಒಂಚೂರು ಮಾತಾಡ್ ಬರ್ಲಾ? ನಮ್ಮ ತಾಯಿ ತಂದೆ ಒಂಚೂರು ಫೋನ್ ಮಾಡ್ಬ ನಮ್ಮ ಅಲ್ಲ ಹಿಂಗೆ. ರಮೇಶ್ ಅವರೇ, ನಿಮ್ಗೇನು ಹೇಳ್ದೆ ನಾನು? ನಡ್ರಿ ನೀವು ಸ್ಟೇಷನ್ಗೆ, ಅಲ್ಲೆಲ್ಲ ಮಾತಾಡೋಣಂತ. ಯಾಕೆ ಸುಮ್ಮನೆ ನಮ್ದು ಜೀವ ತಿಂತೀರಿ? ನಡ್ರಿ ನಡ್ರಿ. ಸರಿ ಬಾ. ಅವರು ಇವ್ರಿಗೆ ನಿಮ್ಮ ಮಾವಗ ಮತ್ತೆ ಆ ಎಮ್ಮಗೆ ಹೋಗಿರೋ ಕೇಳು. ನಿಮ್ಮ ಮಾವಗ ಮತ್ತೆ ಯಾರಿಗ್ಯಾರ ಲಾಯರ್ ವ್ಯವಸ್ಥೆ ಮಾಡ್ತಾರ ನೋಡು. ಸ್ಟೇಷನ್ಗೆ ಹೊಂಟೀವಿ, ಅಲ್ಲೇ ಸ್ಟೇಷನ್ ಹತ್ರ ಬರ್ರಿ ಅಂತಂದು ಹೇಳು ನಿಮ್ಮ ಮಾವಗ. ಆ ಎಮ್ಮನ್ ಮನೆಗೆ ಕಳಿಸೀಗ. ನಡ್ರಿ, ನಾನು ಬಾಗ್ಲಾಕೊಂಬರ್ತೀನಿ. ಕರಿ ನಿಮ್ಮ ಮಾವನ್ ಕರಿ, ಬಡ ಬಡ.
ಪಾಪು ಪಾಪು ಬಾ ಇಲ್ಲಿ ಕೆಳಗ. ಶಾಂತಮ್ಮ ಶಾಂತಮ್ಮ ಬನ್ನಿ ಇಲ್ಲಿ. ಅಲ್ಲ, ಅವರು ಶಾಂತಮ್ಮವ್ರು ನಮ್ಮ ಮನೇಲಿ ಇರಕ್ಕೆ ಬಂದಾರ. ಶಾಂತಮ್ಮ ಮತ್ತೆ ಪಾಪು ಇಲ್ಲೇ ಇರಲಿ, ಬೀಗ ಏನ್ ಹಾಕಕ್ ಹೋಗ್ಬೇಡಿ ನೀವು. ಆ, ನೀವು ಹೋಗಿ ಮುಂದೆ, ನಾನು ಅವ್ರಿಗೆ ಹೇಳಿ ಬರ್ತೀನಿ, ಪಾಪುಗೂ ಮತ್ತು ಶಾಂತಮ್ಮಗೂ.
ಹ್ಞೂ ಆಯಿತು, ಅದೇನು ಹೇಳ್ತೀಯ ಹೇಳಿ, ಲಘು ಲಘು ಬಾ. ಅದೇನು ಕರ್ಮನೋ ಏನೋ, ಪೊಲೀಸ್ ಸ್ಟೇಷನ್ನು ಮನಿ, ಪೊಲೀಸ್ ಸ್ಟೇಷನ್ನು ಮನಿ, ಅಡ್ಡಾಡೋದು ಬರ್ದ್ಬಿಟ್ಟ ಅನ್ಸತ್ತೆ ದೇವ್ರು ನನ್ನ ಹಣೆ ಬರ್ದಾಗ. ಹಾಂ, ಅದು ಯಾವ ಪಾಪಕ್ಕೋ ಈ ಶಿಕ್ಷೆನೋ ನನಗಂಕರು ಗೊತ್ತಿಲ್ಲ, ಇನ್ನೂ ಏನೇನು ಅನುಭವಿಸ್ಬೇಕು. ಸರಿ, ಲಘು ಲಘು ಬಾ. ಮತ್ತು ಅವರು ಒಂದು ಬಂದು ಇನ್ನೊಂಚೂರು ಕೂಗ್ಯಾಡಿ ಕೈ ಕೋಳ ಹಾಕ್ಕೊಂಡು ದರ ದರ ಎಳ್ಕೊಂಡು ಹೋದ್ರೆ ಅದು ಒಂದು ಕಷ್ಟ. ಊರೊಳಗೆ ಇನ್ನೂ ಮಾನ ಮರ್ಯಾದೆಲ್ಲ ಹೊರಟೋಗುತ್ತೆ. ಹೀಗೆ ಮೂರು ದಿನಕ್ಕೊಂದ್ಸರಿ ಪೊಲೀಸ್ರು ವ್ಯಾನ್ ಬಂದು ನಮ್ಮ ಮನೆ ಮುಂದೆ ನಿಲ್ಲಕತ್ತಿರೋದಕ್ಕನ ನಂಗೆ ಸಾಕಾಗೈತಿ. ಹಾಂ, ಇಷ್ಟು ದಿನ ನಿಂದಾತು, ಈಗ ಈಕೆ ಶುರುವಾಗೈತಿ ಕರ್ಮ ನಂದು.
ನಾವು ಒಂದು ಸ್ವಲ್ಪ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಎರಡು ತಾಸು ಬಿಟ್ಟು ಬರ್ತೀವಿ. ಹಾಂ, ನೀವು ಮನ್ಯಾಗ ಇರ್ರಿ, ರಾತ್ರಿಗೆ ಅಡುಗೆ ಮಾಡಿಟ್ಟಿರಿ. ನಾ ಏನೇನು ಮಾಡಂತ ಹೇಳಿನಲ್ಲ ಅದನ್ನೆಲ್ಲ ಮಾಡಿ, ಸ್ವೀಟ್ ಏನು ಮಾಡೋಕೆ ಹೋಗ್ಬೇಡಿ, ಬರೀ ರೊಟ್ಟಿ ಪಲ್ಯ ಅನ್ನ ಸಾರು ಅಷ್ಟೇ ಮಾಡಿಟ್ಟಿರಿ. ನಾವು ಒಂದು ಸ್ವಲ್ಪ ಹೋಗಿ ಮಾತಾಡ್ಕೊಂಡು ಬರ್ತೀವಿ. ಆಮೇಲೆ ಪಾಪು ನಿಮ್ಮ ಜೊತೆಗೆ ಇರ್ತಾನೆ ರಾತ್ರಿ ಎಲ್ಲ, ನಾನು ಬರ್ತೀನಿ ಸಾಯಂಕಾಲ. ಹಾಂ, ನೀವು ಅಡುಗೆ ಮಾಡಿಟ್ಟಿರಿ.
ಆಯಿತು ಮೇಡಮ್, ನೀವು ಹೋಗಿ, ನೀವು ಹೋಗ್ಬಿಟ್ಟು ಬನ್ನಿ, ನಮ್ಮ ಮನೆ ಹತ್ರ ಇರ್ತೀನಿ. ಅದೇ ನಿಮ್ಮ ಮಾವ ಅವರು ಅವಾಗಲೇ ನೀವು ಮಾತಾಡ್ತಾ ಇದ್ರಲ್ಲ, ಅವಾಗನ ಅವರು ಹೊರಗೆ ಹೋದರು, ಮನ್ಯಾಗಿಲ್ಲ ಅವರು. ಮತ್ತು ನಾನೇನಾರ ನೀವು ಹೋಗಿರ್ರಿ, ಮತ್ತು ಅವ್ರೇನಾರ ಬಂದ್ರಂದ್ರೆ ನಾನು ಅವ್ರನ್ನ ಅಲ್ಲೇ ಪೊಲೀಸ್ ಸ್ಟೇಷನ್ ಹತ್ರ ಕಳಿಸ್ತೀನಿ. ಹ್ಞೂ ಸರಿ ಆಯಿತು. ಅವು ಬಂದ ತಕ್ಷಣ ಅವ್ನು ಪೊಲೀಸ್ ಸ್ಟೇಷನ್ ಹತ್ರ ಕಳಿಸಿ, ಮನೆ ಕಡೆ ಜೋಪಾನ ಆಯಿತಾ, ಹುಷಾರಾಗಿರಿ. ಹಾಂ, ಬಾಗ್ಲಾಕೊಂಡು ಮನೆ ಒಳಗೆ ಇರಿ, ನಾವು ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀವಿ, ಸರಿನಾ? ಹ್ಞೂ ಏನೋ ಏನೋ ನಾವು ಇವತ್ತು ಬಂದೀವಿ, ನಮಗರ ಏನು ಗೊತ್ತು ಪೊಲೀಸರು ಯಾಕೆ ಬಂದಾರೋ ಏನು ಕತೆಯೋ ಏನೋ. ಹ್ಞೂ ನಮ್ಗೆ ಯಾಕೆ ಬೇಕು ದೊಡ್ಡೋರ ವಿಷಯ, ನಮ್ಗೇನು ಹೇಳಾರೋ ಅದು ಮಾಡಿದ್ರಾತು. ಹ್ಞೂ ಮತ್ತೆ ಬಂದು ಆಮೇಲೆ ಹಶುವು ಅಂದ್ರೆ ಕಷ್ಟ. ಹೋಗಿ ಅಡುಗೆ ಮಾಡ್ತೀನಿ ನಾನು.
ಹಾಂ ಸರ್, ಅವರು ರಮೇಶ್ ಮತ್ತು ಅವ್ರ ಗರ್ಲ್ ಫ್ರೆಂಡ್ನ ಕರ್ಕೊಂಬಂದಿದ್ದೀವಿ ಸರ್. ಒಳಗೆ ಕಳ್ಸೋದ ಅವ್ರನ್ನ? ಅದೇ ಅವರು ಇವರು ನಮ್ಮ ದಿನೇಶ್ ಕಡೆಯವರಲ್ಲ? ಹೌದು ಸರ್, ಅವರೇನೆ ದಿನೇಶ್ ಕಡೆಯವರು. ಗೀತಾ ಅಂತಿದ್ರಲ್ಲ, ಅವ್ರ ಹಸ್ಬೆಂಡ್ ರಮೇಶ್ ಮತ್ತೆ ಅವ್ರ ಗರ್ಲ್ ಫ್ರೆಂಡ್ ಮೋನಿಕಾ ಅವ್ರು ಬಂದಿದ್ದಾರೆ. ಕರ್ಕೊಂಬರ್ಲಾ, ಒಳಗೆ ಕಳಿಸ್ಲಾ ಅವ್ರನ್ನ? ಸರಿ ಕಳಿಸ್ರಿ, ಇಲ್ಲಿ ಮಾತಾಡೋಣ ಅವ್ರ ಹತ್ರ. ಅಲ್ರಿ, ನಾವು ನಿಮಗೆ ಜಯಚಂದ್ರ ಅವ್ರನ್ನ ಕರ್ಕೊಂಡು ಹೋಗಕ್ಕೆ ಹೇಳಿದ್ದಲ್ವಾ? ಹಾಂ ಸರ್ ಹೌದು, ಮತ್ತೆ ಲೇಡಿನೂ ಇದ್ರಲ್ಲ, ಅದಕ್ಕೆ ನಾನು ರತ್ನ ಅವ್ರನ್ನ ಕರ್ಕೊಂಡು ಹೋದೆ. ಮತ್ತೆ ಮೂರು ಜನ ಹೋದ್ರೆ ಕೆಲಸ ಆಗಲ್ಲ ಅಂತೇಳಿ ಜಯಚಂದ್ರ ಅವ್ರನ್ನ ಬಿಟ್ಟು ರತ್ನ ಅವ್ರ ಜೊತೆಗೆ ಅಷ್ಟೇ ಹೋದೆ ಸರ್ ನಾನು. ಈ ಥರ ತಲೆ ಓಡ್ಸಕ್ಕೆ ನಮ್ಮ ಸ್ಟೇಷನಲ್ಲಿ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ನೋಡ್ರಿ ರಂಗಣ್ಣ ಅವರೇ. ಆಯಿತು, ಕರೀರಿ ಅವ್ರನ್ನೊಳಗೆ ಕರೀರಿ. ಆ, ರಮೇಶ್ ಮತ್ತೆ ಮೋನಿಕಾ ಒಳ ಬರೀಲಿ. ಸರ್ ಎಕ್ಸ್ಕ್ಯೂಸ್ ಮೀ ಸರ್, ಒಳಗೆ ಬರ್ಬೋದಾ? ಬನ್ರಿ, ಏನ್ರಿ ಡ್ರಾಮಾ ಮಾಡ್ತೀರಾ? ಅಯ್ಯೋ ಗೋಳು ಕಣಪ್ಪ ಈ ಹುಡುಗಂದು. ಬಾರಪ್ಪ ರಮೇಶ ಬಾ. ಸರ್ ಅದೇ ಕಂಪ್ಲೇಂಟ್ ಏನೋ ಕೊಟ್ಟಿದ್ದಾರೆ, ಸ್ಟೇಷನ್ಗೆ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ಯಾರು ಸರ್? ನನ್ನ ವೈಫ್ ಸರ್ ಕಂಪ್ಲೇಂಟ್ ಕೊಟ್ರಾ ಸರ್? ಏನಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್? ಏನ್ರಿ ರಮೇಶ್, ಒಂದು ಗೌರ್ಮೆಂಟ್ ಎಂಪ್ಲಾಯ್ ಆಗ್ಬಿಟ್ಟು ನಿಮ್ಗೊಂಚೂರು ರೆಸ್ಪಾನ್ಸಿಬಿಲಿಟೀಸ್ ಇಲ್ಲಲ್ರಿ? ಏನ್ರಿ ನೀವು ನಿಮ್ಮ ಹೆಂಡತಿನೇನೆ ಹೊರಗಾಕಿ ಹೊಡೆಯೋದು ಬರೆಯೋದು ಬರೇ ಮಾಡ್ತೀರಂತೆ ಕುಡಿದು ಬಂದ್ಬಿಟ್ಟು. ಹಾ, ಡೌರಿ ಬೇರೆ ತಗೊಂಬನ್ನಿ ಅಂತ ಹೇಳ್ತೀರಂತೆ. ಅಲ್ರಿ, ನಿಮ್ಗೊಂಚೂರು ಇದನ್ನೇ ಇಲ್ವೇನ್ರಿ? ಗೊತ್ತಾಗಲ್ವಾ ನಿಮ್ಗೆ? ಹೆಂಡ್ತಿನ ಹೊರಗಾಕಿ ಗರ್ಲ್ ಫ್ರೆಂಡ್ನ ಮನೆಗಿಟ್ಕೊಂಡು ಕೂತಿದ್ದೀರಾ, ಎಷ್ಟು ಧೈರ್ಯ ನಿಮ್ಗೆ ಅಂತೀನಿ ನಾನು. ಹ್ಮ್ ಅವ್ರು ಇವಾಗ ನಿಮ್ಮ ಮೇಲೆ ಡೌರಿ ಕೇಸು ಮತ್ತೆ ಡೊಮೆಸ್ಟಿಕ್ ವೈಲೆನ್ಸ್ ಕೇಸ್ ಹಾಕಿದ್ದಾರೆ ನಿಮ್ಮ ವೈಫು. ಏನ್ರಿ ಹೇಳ್ತೀರಾ ಇದಕ್ಕೆ ನೀವು? ಸರ್, ನಾನು ನಿಜವಾಗ್ಲೂ ಅವಳಿಗೆ ಹೊಡೆಯೋದು ಬಡಿಯೋದು ಏನು ಮಾಡಿಲ್ಲ. ಅವಳಿಗೆ ನಾ ಅಷ್ಟಕ್ಕೂ ಮನೆಯಿಂದ ಆಚೆ ಹೋಗು ಅಂತಲೂ ಹೇಳಿರಲಿಲ್ಲ. ಆದ್ರೆ ಮೊದಲಿಂದನೂ ಅವಳಿಗೂ ನಮಗೂ ಅಷ್ಟೊಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಸರ್. ಅದಕ್ಕೋಸ್ಕರ ನಾನು ಅವಳಿಗೆ ಡೈವರ್ಸ್ ಕೊಡಬೇಕು ಅಂದ್ಕೊಂಡಿದ್ದೀನಿ ಅಷ್ಟೇ, ಬಿಟ್ಟರೆ ಇನ್ನೇನು ಇಲ್ಲ ಸರ್. ಇವರು ನನ್ನ ಗರ್ಲ್ ಫ್ರೆಂಡ್ ಅಲ್ಲ, ನನ್ನ ಕೊಲೀಗ್ ಅಷ್ಟೇ ಇವರು, ನಿಮಗೆ ಸುಳ್ಳು ಹೇಳಿದ್ದಾರೆ ಅವರು. ಏ ಬಾಯ್ ಮುಚ್ಚ್ರಿ, ಇಂಥವ್ ಕೇಸ್ ದಿನಾ ಬರ್ತಾವ ನಮ್ಮ ಸ್ಟೇಷನ್ಗೆ. ನಿಮ್ಮಂಥವ್ರನ್ನ ಲಕ್ಷ ಜನ ನೋಡಿದ್ದೀನಿ ನನ್ನ ಸರ್ವಿಸಲ್ಲಿ. ಏನು ಸುಳ್ಳು ಹೇಳಿ ಏನು ಉಪಯೋಗ ಇಲ್ಲ ನೋಡ್ರಿ ರಮೇಶ್ ಅವರೇ. ಇರೋ ಸತ್ಯನ ಏನು ಅಂತ ನೀವು ಹೇಳಿದ್ರೆ ನಾನು ಏನಾದ್ರು ಹೆಲ್ಪ್ ಮಾಡ್ತೀನಿ ನೋಡಿ. ಸುಮ್ಮನೆ ಈಗ ಎಫ್ ಐ ಆರ್ ಏನಾದ್ರು ನಿಮ್ಮ ಮೇಲೆ ರಿಜಿಸ್ಟರ್ ಆಯಿತು ಅಂದರೆ ಫಸ್ಟು ನೀವು ಸಸ್ಪೆಂಡ್ ಆಗಿ ಮನೇಲಿ ಕುತ್ಕೋಬೇಕಾಗತ್ತೆ, ನಿಮ್ಮ ಕೆಲಸ ಹೋಗುತ್ತೆ ನೋಡಿ. ನಾನು ಹೇಳ್ತಾ ಇದ್ದೀನಿ. ಏನು ಮಾಡ್ತೀರಾ ಅವ್ರು ಇವಾಗ? ನಿಮ್ಮ ಎಫ್ ಐ ಆರ್ ಬರ್ಸೋಗಿದ್ದಾರೆ ಅವ್ರು ಇವಾಗ. ನಾನಂತೂ ಏನು ಮಾಡೋಕ್ಕಾಗಲ್ಲ, ನೀವು ಸ್ಟೇಷನಲ್ಲಿ ಇರಲೇಬೇಕಿವತ್ತು. ನಾನು ವಾಪಸ್ ಕೋರ್ಟಿಗೆ ಸಬ್ಮಿಟ್ ಮಾಡೋವರೆಗೂ ನಾನು ಇವರು ಯಾರು ಇವರು ನಿಮ್ಮ ಗರ್ಲ್ ಫ್ರೆಂಡು ಇವ್ರನ್ನ ಸ್ಟೇಷನಲ್ಲಿ ಇಟ್ಕೊಳಕ್ಕಾಗಲ್ಲ. ಸೊ ನಾನು ಹಂಗಾಗಿ ಅವ್ರ ಮನೆ ಕಳಿಸ್ತೀನಿ, ನಿಮ್ಮನ್ನು ಮಾತ್ರ ಇಲ್ಲೇ ಇಟ್ಕೊಳ್ಳೋದು ನೋಡಿ. ಸರ್, ನಾನು ನನ್ನ ಫ್ರೆಂಡ್ ಒಬ್ರು ಲಾಯರ್ ಅದಾರ, ಅವ್ರ ಜೊತೆಗೆ ಮಾತಾಡ್ಬೋದಾ ಸರ್? ಫೋನ್ ಮಾಡ್ಲಾ? ಸರು ಅವರು ಏನು ಫೋನು ಮಾಡಿಸ್ಕೊಡ್ಲಿಲ್ಲ, ಏನೂ ಇಲ್ಲ. ಬನ್ನಿ ಬನ್ನಿ ಅಂತ ಅರ್ಜೆಂಟ್ ಮಾಡಿ ಕರ್ಕೊಂಬಂದರು. ಸ್ವಲ್ಪ ನಮ್ಮ ಲಾಯರ್ ಹತ್ರ ಮಾತಾಡಿ ಮತ್ತು ನನ್ನ ವೈಫಿಗೆ ನಾವು ಕಾಲ್ ಮಾಡಿ ಮಾತಾಡ್ಬೋದಾ ಸರ್? ಇಲ್ಲ ಇಲ್ಲ, ನೀವು ನಿಮ್ಮ ವೈಫ್ ಹತ್ರ ಮಾತಾಡಂಗಿಲ್ಲ ರೀ. ಯಾಕಂದ್ರೆ ಅವ್ರು ನಿಮ್ಮ ವಿರುದ್ಧ ಕಂಪ್ಲೇಂಟ್ ಕೊಟ್ಟು ಹೋಗಿದ್ದಾರೆ. ನಾವೀಗ ಅವ್ರ ಹತ್ರ ಮಾತಾಡೋಕೆ ನಿಮ್ಗೆ ಕೊಡಲ್ಲ. ಇಲ್ಲಿ ಬರ್ತಾರೆ, ಸ್ಟೇಷನಿಗೆ ಬರ್ತಾರೆ, ಅವಾಗ ನೀವು ಅವ್ರ ಹತ್ರ ಮಾತಾಡ್ಕೊಳ್ಳಿ. ಈಗ ಫೋನಲ್ಲೆಲ್ಲ ಮಾತಾಡಂಗಿಲ್ಲ. ನಿಮ್ಮ ಲಾಯರ್ಗಲ್ಲ ನಾ ರಂಗಣ್ಣವ್ರಿಗೆ ಹೇಳ್ತೀನಿ, ಅವ್ರು ಅವ್ರ ಫೋನಿಂದ ಡಯಲ್ ಮಾಡ್ಕೊಡ್ತಾರೆ, ನೀವು ಮಾತಾಡ್ಕೊಳ್ಳಿ. ಒಂದು ಕೆಲಸ ಮಾಡಿ, ನೀವು ಅಲ್ಲಿ ಇದ್ರಲ್ಲಿ ಕೂತಿರಿ ಬೆಂಚ್ ಮೇಲೆ, ಆ, ನಾನು ಆಮೇಲೆ ನಿಮಗೆ ಮಾತಾಡಿಸ್ತೀನಿ. ರೀ ರಂಗಣ್ಣ, ನೋಡ್ರಿ ರಂಗಣ್ಣ, ಎಲ್ಲಿ ಎಷ್ಟು ಬೊಗಳ್ತಾವ ನಾಯಿ, ಓಡಿಸ್ರಿ ಅವ್ನು ನಾವು ನಾವು.
ನಿಜವಾಗ್ಲೂ ಸಾರಿ ರೀ, ಇವತ್ತಂತೂ ವಿಡಿಯೋದೊಳಗೆ ಭಾಳ ಡಿಸ್ಟರ್ಬೆನ್ಸ್ ಅದ. ಆ, ನಾ ಅಂಗಡಿಯಿಂದ ಬಂದ ತಕ್ಷಣ ಕೂತ್ಕೊಂಡೆ ವಿಡಿಯೋ ಮಾಡೋಕೆ. ಒಂದು ಒಂಬತ್ತುವರೆಯಿಂದಾನು ನಾನು ಭಾಳ ಟ್ರೈ ಮಾಡತ್ತೀನಿ ವಿಡಿಯೋ ಮಾಡ್ಬೇಕಂತ ಹೇಳಿ. ನಮ್ಮ ಮನೆ ಹತ್ರ ಇರೋ ನಾಯಿ ಇಷ್ಟು ಬೊಗ್ಳಾಕತ್ತಾವು ಇಷ್ಟು ಬೊಗ್ಳಾಕತ್ತಾವು ಅಂದ್ರೆ ಆ, ಇವಾಗ ಆಲ್ರೆಡಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ ಹನ್ನೆರಡು ಆಗೈತಿ, ಇನ್ನು ಹನ್ನೆರಡಕ್ಕಿನ್ನ ಐದು ನಿಮಿಷ ಐತಿ. ಇಷ್ಟ ಒದ್ರಾಕತ್ತಾವು, ನಂಗೆ ಗೊತ್ತಿಲ್ಲ ಯಾಕಂತ ಹೇಳಿ. ನಾನು ಹೋಗಿ ಎರಡು ಸರಿ ಹೋಗಿ ಓಡಿಸ್ ಬಂದೆ, ಆದರೂ ಹೋಗ್ತಿಲ್ಲ, ಒದ್ರದ ಒದ್ರದ ಮಾಡಕತ್ತಾವು. ಆಮೇಲೆ ಬೆಳಗ್ಗೆಯಿಂದನೂ ಡಿಸ್ಟರ್ಬೆನ್ಸ್ ಐತಿ. ಅವರು ಬಟ್ಟೆ ಕಲೆಕ್ಟ್ ಮಾಡ್ಕೊಳಕ್ ಬರ್ತಾರ, ಅವರು ಮೈಕ್ ಹಚ್ಕೊಂಡು ಬಂದ್ರು, ಬೆಳಗ್ಗೆನೂ ಮಾಡೋಕ್ಕಾಗಿಲ್ಲ. ಮತ್ತೆ ನಾನು ಅಂಗಡಿಗೆ ಹೋದೆ, ಅಂಗಡಿ ಒಳಗೆ ಸ್ವಲ್ಪ ರಶ್ ಇತ್ತು, ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆದರೂ ಹೆಂಗೋ ಟೈಮ್ ಮಾಡ್ಕೊಂಡು ಮಾಡಿ ನಿನ್ನೆ ಸಾಯಂಕಾಲ ಒಂದು ವಿಡಿಯೋ ಹಾಕಿದ್ದೆ. ಅಂದರೆ ಇವತ್ತು ಸಾಯಂಕಾಲ ಒಂದು ವಿಡಿಯೋ ಹಾಕಿದ್ದೆ, ಇದು ನಾಳೆ ಬೆಳಗ್ಗೆ ಬರುತ್ತೆ ವಿಡಿಯೋ. ರಾತ್ರಿ ಸ್ವಲ್ಪ ಆರಾಮಾಗಿ ಮಾಡೋಣ, ಇವಾಗ ಸ್ವಲ್ಪ ಪೀಸ್ ಇರುತ್ತಾ ಅಂತ ಕೂತ್ರ ಹ್ಞೂ ಹ್ಞೂ ನಾಯಿಗಳು ಸಾಥ್ ಕೊಡ್ತಾ ಇಲ್ಲ. ಅವು ಒದರ್ತಾವಂತ ಹೇಳಿ ನಮ್ಮ ಮನೆಯೊಳಗೂ ಒಂದು ನಾಯಿ ಅದ, ಅವು ಆಟೋಮೆಟಿಕ್ ಹೊರಗೆ ಒದ್ರಕ್ಕೆ ಚಾಲೂ ಮಾಡಿದ್ರೆ ಇದು ಮನೆಯಾಗಿರೋದು ಚಾಲೂ ಮಾಡ್ಬಿಡ್ತದೆ. ಆಮೇಲೆ ಇದು ಒಳಗಿರೋದು ಮಲ್ಕೊಂಡಿರ್ತಾವು, ಹೊರಗೆ ಎಲ್ಲೋ ದೂರ ಬೊಗಳಿದ್ರು ನಮ್ಮ ಮನ್ಯಾಗ ಬಂದು ಬೊಗಳವ ಅನ್ನಂಗೆ ಈ ರೆಕಾರ್ಡ್ ಮಾಡ್ತೀವಲ್ಲ ಅದ್ರೊಳಗೆ ಕೇಳುತ್ತಾ. ಆ, ಹಾಗಾಗಿ ಇದೊಂದು ಸಾರಿ ಇವತ್ತೊಂದಿನ ಕ್ಷಮಿಸ್ಬಿಡ್ರಿ. ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡ್ರಿ, ಲೈಕು ಶೇರು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಬರಿಬೇಡ್ರಿ. Thank you so much.